ತಾಲೂಕಿನ ನಲ್ಲರಾಳ್ಳಹಳ್ಳಿ ಬಳಿಯಿರುವ ರಾಮಲಿಂಗೇಶ್ವರ ಬೆಟ್ಟದ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಬ್ರಹ್ಮರಥೋತ್ಸವಕ್ಕೆ ಶಾಸಕ ಬಿಎನ್ ರವಿಕುಮಾರ್ ಹಾಗೂ ತಹಶೀಲ್ದಾರ್ ಬಿಎನ್ ಸ್ವಾಮಿ ಚಾಲನೆ ನೀಡಿದರು. ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಅಲಂಕರಿಸಲಾಯಿತು. ಉತ್ಸವ ಮೂರ್ತಿಯನ್ನು ದೇವಸ್ಥಾನದ ಸುತ್ತ ಮೆರವಣಿಗೆ ನಡೆಸಿ ರಥಕ್ಕೆ ತಂದು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ಭಕ್ತರು ರಥವನ್ನು ದೇವಸ್ಥಾನದ ಹೊರಭಾಗದ ಸುತ್ತ ಜಯಘೋಷ ಕೂಗಿ ರಥ ಎಳೆದು ನೆರೆದಿದ್ದ ಭಕ್ತರು ರಥದ ಮೇಲೆ ಬಾಳೆಹಣ್ಣು ಎಸೆದು ಭಕ್ತಿಯಿಂದ ನಮಿಸಿದರು. ಭಕ್ತರು ಉತ್ಸಾಹದಿಂದ ರಥ ಎಳೆದರು. ತಾಲೂಕಿನ ವಿವಿಧೆಡೆಯಿಂದ ಬಂದಿದ್ದ ಸಾವಿರಾರು ಭಕ್ತರು ರಥೋತ್ಸವಕ್ಕೆ ಸಾಕ್ಷಿಯಾದರು. ಶ್ರೀರಾಮ ವನವಾಸದ ಕಾಲದಲ್ಲಿ ಪೂಜಿಸಲೆಂದೇ ಸ್ಥಾಪಿಸಿದ್ದ ಇಷ್ಟಲಿಂಗವಿರುವ ಕ್ಷೇತ್ರ ರಾಮಲಿಂಗೇಶ್ವರ ದೇಗುಲ ಎಂಬ ಪ್ರತೀತಿ ಇದೆ. ರಾಮಾಯಣದ ಹಿನ್ನೆಲೆ ಚೋಳರ ಕಾಲದ ಕೆತ್ತನೆಗಳುಳ್ಳ ದೇಗುಲ, ನೂರಾರು ವರ್ಷಗಳ ಇತಿಹಾಸ ಸಾರುವ ಶಿಲ್ಪಗಳು, ಸಾವಿರಾರು ವರ್ಷದಿಂದ ಕದಲದೇ ಇರುವ ಬೆಟ್ಟ ಇದಾಗಿದೆ. ಇನ್ನು ಜಾತ್ರೆಯ ಅಂಗವಾಗಿ ವಿವಿಧೆಡೆಯಿಂದ ಬೆರಳೆಣಿಕೆಯಷ್ಟು ದನಗಳು ಸೇರಿದ್ವು. ಅಂಗಡಿ ಮುಗ್ಗಟ್ಟುಗಳು, ವಿವಿಧ ಆಟಿಕೆಗಳು, ಬರಗು ಬತಾಸು ಅಂಗಡಿಗಳಲ್ಲಿ ವ್ಯಾಪಾರ ಜೋರಾಗಿತ್ತು. ಮಕ್ಕಳ ಮನೋರಂಜನೆಯ ಗಿಲಕಿ ಗೊಂಬೆ, ಚುಕುಬುಕು ರೈಲು, ಬಿಸಿ ಬಿಸಿ ಬೋಂಡಾ, ಬಣ್ಣ ಬಣ್ಣದ ಶರವತ್ತು ಅಂಗಡಿಗಳು ಸೇರಿದಂತೆ ಮಹಿಳೆಯರ ಅಲಂಕಾರಿಕ ವಸ್ತುಗಳ ಅಂಗಡಿಗಳು ತಲೆ ಎತ್ತಿದ್ವು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಬಿಎನ್ ರವಿಕುಮಾರ್, ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಬ್ರಹ್ಮರಥೋತ್ಸವದ ಅಂಗವಾಗಿ ಈ ಭಾಗದ ಎಲ್ಲ ಭಕ್ತಾದಿಗಳು ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ರಾಮಲಿಂಗೇಶ್ವರ ಸ್ವಾಮಿಯು ಈ ಕ್ಷೇತ್ರದಲ್ಲಿ ಎಲ್ಲರನ್ನ ಕಾಪಾಡಲಿ ಹಾಗೂ ಈ ಒಂದು ರಾಮಲಿಂಗೇಶ್ವರ ಬ್ರಹ್ಮರಿಗೆ ನಾವು ಈ ರಥೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಆಶೀರ್ವಾದದಿಂದ ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಿದ್ದೇವೆ. ಮುಂದೆ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು, ಮುಂದೆ ಎಲ್ಲರೂ ನೆಮ್ಮದಿಯಾಗಿರಬೇಕು ಅಂತ ಶುಭ ಹಾರೈಸಿದರು. ಈ ಒಂದು ಸಂದರ್ಭದಲ್ಲಿ ತಹಶೀಲ್ದಾರ್ ಸ್ವಾಮಿ, ಕಾಂಗ್ರೆಸ್ ಮುಖಂಡ ರಾಜೇಗೌಡ, ಸುನೀತಾ ಶ್ರೀನಿವಾಸ್, ತಾದೂರು ರಘು, ಸಿಕ್ಕಲ ಆನಂದಗೌಡ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ, ಸುರೇಂದ್ರಗೌಡ, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಜೆಡಿಎಸ್ ಮುಖಂಡ ವೆಂಕಟೇಶ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ರಾಮಲಿಂಗೇಶ್ವರ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ನಲ್ಲರಾರಹಳ್ಳಿ ಗ್ರಾಮದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಏನು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರು ಬಂದು ಇಲ್ಲಿ ತಾಯಿ ಸೀತಾಮಾತೆ ಬಂದು ಇಲ್ಲಿ ವಾಸ ಮಾಡಿರೋಂಥ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಮತ್ತು ವಿಶೇಷವಾಗಿ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರು ಮುಖಂಡರು ಸೇರಿ ಪ್ರತಿ ವರ್ಷ ಈ ಒಂದು ಹುಣ್ಣಿಮೆಗೆ ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳ ಭಕ್ತಾದಿಗಳಿಗೂ ಆ ಭಗವಂತನು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಪುಣ್ಯಕ್ಷೇತ್ರ ಇರ್ತಕ್ಕಂಥದ್ದು ಈ ಕ್ಷೇತ್ರದ ಒಂದು ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಮಕರ ಸಂಕ್ರಾಂತಿ, ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು ಹೇಳ್ತಾ, ಮುಂದೆ ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿ ಬೆಟ್ಟ ತಿರುಮಲಾಪುರ ಇರ್ಬೋದು, ಪರ್ಕಾಯಲ್ ಬೆಟ್ಟದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಇರ್ಬೋದು, ಈ ಒಂದು ನಲ್ಲರಾಳ್ಳಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ರಾಮಲಿಂಗೇಶ್ವರ ಬೆಟ್ಟ ಇರ್ತಕ್ಕಂಥದ್ದಾಗ್ಬೋದು, ಇವೆಲ್ಲಕ್ಕೂ ಮುಂದೆ ನಾವು ಹೆಚ್ಚಿನ ನಮ್ಮ ಮುಖಂಡರು, ನಾವು ಈ ಕ್ಷೇತ್ರದ ಜನತೆ ಈ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಆ ಭಗವಂತನ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆ.
ಇದು ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಬ್ರಹ್ಮರಥೋತ್ಸವ ಆಗ್ತಾ ಇದೆ. ಶಿಡ್ಲಘಟ್ಟದಿಂದ ಎಲ್ಲ ಭಕ್ತಾದಿಗಳು ಹಾಗೂ ಬೆಂಗಳೂರಾದ್ಯಂತ ಕೆಲವು ಭಕ್ತಾದಿಗಳು ಬಂದು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ರಥ ತೇರು ಎಳೆಯುವ ಚಾಲನೆಯನ್ನು ಮಾನ್ಯ ಶಾಸಕರು ಹಾಗೂ ನಾವು ಒಟ್ಟಾರೆಯಾಗಿ ಕೊಟ್ಟಿದ್ದೇವೆ. ಎಲ್ಲ ಭಕ್ತಾದಿಗಳಿಗೂ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಒಳ್ಳೇದು ಮಾಡಲಿ, ಎಲ್ಲರಿಗೂ ಶಾಂತಿ, ನೆಮ್ಮದಿ, ಸಮೃದ್ಧಿ ಇರಲಿ. ಹಾಗೂ ನಾಳೆ ಸಂಕ್ರಾಂತಿ ಹಬ್ಬ ಇದೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲ ಸಮಸ್ತ ಶಿಡ್ಲಘಟ್ಟ ನಾಗರಿಕರಿಗೂ ಭಕ್ತಾದಿಗಳಿಗೂ ಅವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ, ನಮ್ಮ ರಾಮಲಿಂಗೇಶ್ವರ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ.
ಜನವರಿ ಪ್ರತಿ ವರ್ಷನೂ ಜನವರಿಯಲ್ಲಿ ಬರುವಂತಹ ಪೌರ್ಣಮಿ ದಿನ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ. ಅದ್ರದ್ದೊಂದು ಧರ್ಮಕರ್ತರಾಗಿ ಧರ್ಮಕರ್ತರಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲ. ಅದ್ರ ಜೊತೆಗೆ ಏನಿದ್ದಾರೆ ಲೀಡರ್ಸು, ಎಮ್ ಎಲ್ ಎಗಳು, ತಹಸೀಲ್ದಾರು ಎಲ್ರೂ ಇದಕ್ಕೆ ಸಪೋರ್ಟ್ ಮಾಡಿ ಬ್ರಹ್ಮರಥೋತ್ಸವನ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ ಪ್ರತಿ ವರ್ಷನೂ. ಅಷ್ಟೇ ಅಲ್ಲದೆ ಈ ನಮ್ಮ ಇರುವಂತಹ ಸುತ್ತಮುತ್ತ ಹಳ್ಳಿಗಳು ಹದಿನಾರು ಹಳ್ಳಿಗಳಲ್ದೇನೆ ಬೇರೆ ತಾಲೂಕುಗಳಿಂದನೂ ಬಂದು ಇಲ್ಲಿ ಭಾಗವಹಿಸಿ ದೇವ್ರದ್ದು ದರ್ಶನ ಮಾಡಿ ಆ ದೇವ್ರದ್ದೊಂದು ಆಶೀರ್ವಾದ ಪಡ್ಕೊಂಡು ಅವ್ರು ಏನ್ ಬೇಡಿಕೆಗಳಿಟ್ಟಿದಾರೋ ಅದೆಲ್ಲ ಈಡೇರೋ ಇದನ್ನ ಮಾಡ್ಲಿ ನಮ್ ರಾಮಲಿಂಗೇಶ್ವರ ದೇವ್ರು ಅಂತ ಕೇಳ್ಕೊಂತ ಇದ್ದೀನಿ. ಎಲ್ರಿಗೂನು ಅವ್ರಿಗೆ ಆಶೀರ್ವಾದ ಸಿಕ್ಕಿ ಪ್ರತಿ ವರ್ಷ ಹೀಗೇನೆ ನಡೀತಾ ಇರ್ಲಿ ಅಂತ. ಅದ್ರ ಜೊತೆಗೆ ಎಲ್ಲಾ ಪತ್ರಕರ್ತರು ನಮ್ಗೆ ಸಪೋರ್ಟಿವ್ ಆಗಿರ್ತಾರೆ. ಯಾಕಂದ್ರೆ ಈ ದೇವಸ್ಥಾನದ್ದು ವಿಚಾರಗಳು ಗೊತ್ತಾಗ್ಬೇಕು ಎಲ್ಲಾ ತಾಲೂಕುಗಳಲ್ಲೂ, ಅಂದ್ರೆ ಎಲ್ಲಾ ಡಿಸ್ಟಿಕ್ಗಳು ಗೊತ್ತಾಗ್ಬೇಕು ಅಂದ್ರೆ ನಿಮ್ಮ ಮಾರ್ಗದಿಂದಾನೇ ಗೊತ್ತಾಗಕ್ಕಾಗೋದು. ಸೊ ನೀವು ಬಂದು ಇದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತೀರಾ, ನಮ್ ನಮ್ ತಾಲೂಕು ನಮ್ ದೇವಸ್ಥಾನಗಳು ಅಂತ ಮಾಡಿ ಕೊಡ್ತೀರಾ, ಅದಕ್ಕೂ ನಮ್ದು ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ. ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ದೇವ್ರು. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗ್ಲಿ, ಎಲ್ರೂ ಆರೋಗ್ಯ ನೆಮ್ಮದಿ ಸಮೃದ್ಧಿ ಇರ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ.
ಇತಿಹಾಸ ಪ್ರಸಿದ್ಧ ದೇವಸ್ಥಾನ.
ಏನಿಲ್ಲ, ಆಕ್ಚುಲಿ ಯಾವಾಗೂನು ಮೂರ್ ಗಂಟೆ ಮೇಲೆ ರಥೋತ್ಸವ ಅಂತ ಎಲ್ಲಾರ್ಗೂನು ಫಿಕ್ಸ್ ಆಗ್ಬಿಟ್ಟಿದೆ. ಸೊ ಮೂರ್ ಗಂಟೆಗೆ ಹೋದ್ರೆ ಸಾಕು, ಐದ್ ಗಂಟೆವರೆಗೂ ತೇರಿರುತ್ತೆ ಅಂತ ಇರುತ್ತೆ ಅಂತ ಅನ್ಕೊಂಡು ಎಲ್ರೂನು ಮೂರ್ ಗಂಟೆ ಮೇಲೆ ಬರ್ತಾ ಇದ್ದಾರೆ. ಆದ್ರೆ ಈ ಸಲಿ ಯಾವಾಗ್ಲೂ ಲೇಟ್ ಆಗ್ತಾ ಇರೋದಕ್ಕೆ ಹೋಗೋ ದೂರ ದೂರ ಹೋಗೋರ್ಗೆ ಕಾಯೋದಕ್ಕೂ ಕಷ್ಟ ಆಗುತ್ತೆ. ಇನ್ಮೇಲೆ ಯಾವಾಗ್ಲೂ ಒಂದೂವರೆಗೆ ಇಡೋಣ, ಒಂದ್ ಒಂದೂವರೆಗೆ ಎಳೆಯೋ ತರ ಮಾಡಿದ್ರೆ ಅದೇ ಕಂಟಿನ್ಯೂ ಆಗುತ್ತೆ, ಅವಾಗ ಜನಕ್ಕೆ ಗೊತ್ತಾಗುತ್ತೆ. ಒಂದ್ ವರ್ಷ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದ್ ವರ್ಷಕ್ಕೆ ಗೊತ್ತಾಗಿ ಬೇಗ ಬರ್ತಾರೆ ಅಂತ ಅನ್ಕೊಂಡು ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ.
ನಮಸ್ಕಾರ. ಇವತ್ತು ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಇವತ್ತು ರಾಮಲಿಂಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ಸಂಭ್ರಮ ಸಡಗರದಿಂದ ವರ್ಷ ವರ್ಷ ಪ್ರತಿದಿಯಂತೆ ನಡೀತು. ಅದರಲ್ಲಿ ಎಲ್ಲ ನಮ್ಮ ಭಕ್ತಾದಿಗಳು ವರ್ಷ ವರ್ಷ ಪ್ರತಿದಿಯಂತೆ ಇಲ್ಲಿ ಒಂದು ಈ ರಥೋತ್ಸವಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಈ ನಮ್ಮ ಒಂದು ಶಿಡ್ಲಘಟ್ಟ ಮತಕ್ಷೇತ್ರವಲ್ಲದೆ ಚಿಕ್ಕಬಳ್ಳಾಪುರ ಹಾಗೂ ಚಿಂತಾಮಣಿ ಹಾಗೂ ಸುಮಾರು ಬಾಗೇಪಲ್ಲಿ, ಗುಡಿಬಂಡೆ ಈ ಭಾಗದ ಎಲ್ಲ ಕಡೆಯಿಂದಲೂ ಕೂಡ ಇದಕ್ಕೆ ಭಕ್ತಾದಿಗಳಿದ್ದಾರೆ. ಹಾಗೂ ಸುಮಾರು ಜನ ಎಲ್ಲ ಸಿಟಿಲಿರುವಂತವ್ರು ಕೂಡ ಇವತ್ತಿನ ದಿನ ಇಲ್ಲಿ ಒಂದು ಹಬ್ಬದ ವಾತಾವರಣ, ಈ ಒಂದು ರಥೋತ್ಸವಕ್ಕೆ ಭಾಗಿಯಾಗಿ ಇಲ್ಲಿ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಭಗವಂತನ ಆಶೀರ್ವಾದ ಪಡ್ಕೊಂಡು ಏನೇನೆಲ್ಲ ತಮ್ಮ ಕಷ್ಟಗಳಿರುತ್ತೆ ಆ ಭಗವಂತನಲ್ಲಿ ಮೊರೆ ಇಟ್ಟು ಮುಂದಿನ ವರ್ಷ ಬರೋಷ್ಟೊಳಗಡೆ ಎಲ್ಲ ನೆರವೇರ್ಸಪ್ಪ, ಮುಂದಿನ ವರ್ಷ ಬಂದು ದೇವ್ರಿಗೆ ಒಂದು ಬಾಳೆಹಣ್ಣು ಮತ್ತೆ ಏನ್ ಪ್ರಸಾದ ನಾವು ಹರಕೆ ಏನ್ ಕೊಡ್ಬೇಕು ಬಂದಿದೀವಿ ಹರಕೆ ಕೊಡ್ತೀವಿ ಅಂತ ಕೆಲವರು ಹರಕೆ ಕಟ್ಕೊಂಡು ಹೋಗ್ತಾರೆ. ಆ ಭಗವಂತ ಎಲ್ಲರ ಅವರ ಹರಕೆಗಳನ್ನ ತೀರಿಸ್ತಿದ್ದಾರೆ, ಅವರ ಕೋರಿಕೆಗಳನ್ನ ತೀರಿಸ್ತಿದ್ದಾರೆ. ಭಕ್ತಾದಿಗಳು ಬಂದು ಅವ್ರಿಗೆ ಹರಕೆಗಳನ್ನ ತೀರಿಸ್ಕೊಂಡು ಹೋಗ್ತಿದ್ದಾರೆ. ಆ ಭಗವಂತ ಎಲ್ಲ ಬಂದ್ ಬಂದಿರುವಂತ ಎಲ್ಲ ಭಕ್ತಾದಿಗಳನ್ನು ಅವರೆಲ್ಲ ಇಷ್ಟಾರ್ಥಗಳು ಸಿದ್ಧಿಸ್ಲಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತಾಪಿ ವರ್ಗ ಇರೋದ್ರಿಂದ ರೈತರಿಗೆ ಒಳ್ಳೆ ಮಳೆ ಆಗಿ ಒಳ್ಳೆ ಬೆಳೆ ಆಗ್ಲಿ, ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಉದ್ಯೋಗಾವಕಾಶಗಳು ಕಲ್ಪಿಸ್ ಕಲ್ಪಿಸೋಂಗಾಗ್ಲಿ ಆ ಭಗವಂತ ಅವ್ರಿಗೆಲ್ರಿಗೂ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಇಲ್ಲಿ ನಮ್ಮಲ್ಲಿರುವಂತ ಮುಖಂಡರುಗಳು, ನಮ್ಮ ವಿದ್ಯಾರ್ಥಿಗಳು ಕೂಡ ಕೇಳ್ತಿದ್ರು. ಈಗೇನಾಗುತ್ತೆ, ನಮ್ಮಲ್ಲಿ I A S I P S training, ಒಂದು ಜನರಲ್ ಎಕ್ಸಾಮ್ ಟ್ರೈನಿಂಗ್ ಬೇಕು ಅಂತಂದ್ರೆ ಇಲ್ಲೆಲ್ಲ ಓದಿರೋಂಥ ವಿದ್ಯಾರ್ಥಿಗಳು ಯಾವಾಗಲೂ ಬುಕ್ ನಾವು ಪೇಪರ್ ನೋಡ್ತೀವಿ, ಫಸ್ಟ್ ರ್ಯಾಂಕ್ ಬಂದಿದೆ, ಸೆಕೆಂಡ್ ರ್ಯಾಂಕ್ ಬಂದಿದೆ, ಎಷ್ಟಪ್ಪ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ಆರ್ನೂರ ಇಪ್ಪತ್ತೈದು ಇರ್ತದೆ. ಅಂದ್ರೆ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಅವ್ರಿಗೇನಾಗಿದೆ, ಕೆಲವ್ರಿಗೆ ಮಾಹಿತಿ ಹೆಂಗೆ ಅಂದ್ರೆ ಎಲ್ಲರೂ ಹೋಗಿ ನೀವು ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು ಅಂದ್ರೆ ತುಂಬಾ ತೊಂದರೆಗಳಾಗ್ತಾ ಇತ್ತು. ಇದನ್ನೆಲ್ಲ ಮನಗಂಡು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೇ ನಮ್ಮ ಟೌನಲ್ಲಿ ಕಾಂಗ್ರೆಸ್ ಭವನದ ಹತ್ರನೇ ಎಲ್ರಿಗೂ I A S ಇಂದ ಹಿಡಿದು ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ಕೂಡ ಬರೀಬೇಕಾದ್ರೆ ವಿದ್ಯಾರ್ಥಿಗಳು ಓದಿರೋಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈಗಾಗಲೇ ಹತ್ತನೇ ತಾರೀಕಿಂದ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿದೀವಿ. ಯಾರೆಲ್ಲ ಬಡ ವಿದ್ಯಾರ್ಥಿಗಳಿರ್ಬೋದು, ಯಾರೇ ಓದಿರೋಂಥ ವಿದ್ಯಾರ್ಥಿಗಳಿರ್ಬೋದು, ಅವರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು. ಈ ತಿಂಗಳು ಕೊನೆ ತನಕ ಅಪ್ಲಿಕೇಶನ್ಗೆ ಟೈಮ್ ಕೂಡ ಇಟ್ಟಿದ್ದೀವಿ. ಮತ್ತೆ ಅದನ್ನ ಕ್ಲಾಸಸ್ಸು ಫೆಬ್ರವರಿ ಇಪ್ಪತ್ತೊಂದರಿಂದ ಅವತ್ತು ನನ್ನ ಹುಟ್ಟಿದ ಹಬ್ಬದ ದಿನ ಅವತ್ತಿಂದನೇ ಪ್ರಾರಂಭ ಮಾಡೋಣ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದೀವಿ. ಈಗ ತಮ್ಗೆಲ್ಲ ಗೊತ್ತಿರುವಂತೆ I A S I P S training ತಗೋಬೇಕು ಅಂತಂದ್ರೆ ಡೆಲ್ಲಿಗೆ ಹೋಗ್ಬೇಕು, ಇಲ್ಲ ಯಾವ್ದು ಕೋಚಿಂಗ್ ಸೆಂಟರ್ಗಳಿದೆ, ಒಂದು ಕೋಚಿಂಗ್ ಸೆಂಟರ್ ಹೋಗಿ ಆರು ತಿಂಗಳ ಕಾಲ ವಿದ್ಯಾಭ್ಯಾಸ ತಗೋಬೇಕು ಅಲ್ಲಿ ಅಂತಂದ್ರೆ ಮಿನಿಮಮ್ ಒಂದು ಒಂದೂವರೆ ಲಕ್ಷ ಆಗುತ್ತೆ. ನಮ್ಮ ಒಂದು ಸಂಸ್ಥೆಯಿಂದ ಎಲ್ಲ ನಮ್ಮ ಮುಖಂಡರುಗಳ ಒಂದು ಮಾತು ಅವರೆಲ್ಲ ಕೊಟ್ಟ ಒಂದು ಅಡ್ವೈಸ್ನಂತೆ ಯಾರ ಹತ್ರನೂ ಹತ್ತು ರೂಪಾಯಿ ತಗೊಳ್ಳದೆ ಉಚಿತವಾಗಿ ನಮ್ಮ ಕಡೆಯಿಂದ A B D group trust ವಸ್ ಅಂತ ಮಾಡಿದೀವಿ. ಆ ವತಿಯಿಂದ ಓದಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆರು ತಿಂಗಳ ಕಾಲ ಬ್ಯಾಚ್ ವೈಸ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಅದಕ್ಕೆ ಅರ್ಹ ವಿದ್ಯಾರ್ಥಿಗಳಿದ್ರೆ ಅಪ್ಲಿಕೇಶನ್ ಹಾಕೊಳ್ಳಿ, ಆ ಒಂದು ಸದುಪಯೋಗನ ಪಡಿಸ್ಕೋಬಹುದು ಅಂತ ಹೇಳ್ಬಿಟ್ಟು ಹೇಳ್ತಾ, ನಾನು ಯಾವಾಗ ಹೋದ್ರೂ ಕೂಡ ದೇವಸ್ಥಾನದಲ್ಲಿ ಕೇಳ್ತಿದ್ದೆ, ಭಗವಂತ ಅವ್ರಿಗೆಲ್ಲ ಉದ್ಯೋಗ ಅವಕಾಶಗಳು ದೊರಕಂಗ್ ಮಾಡ್ಲಿ ಅಂತ. ಇವತ್ತು ಏನೋ ಒಂದು ಅವ್ರಿಗೆಲ್ಲ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿದೀವಿ. ಮುಂದಿನ ದಿನಗಳಲ್ಲಿ ಆ ಓದಿ ಎಲ್ಲ ಟ್ರೈನಿಂಗ್ ತಗೊಂಡಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಂಗ್ ಆಗ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಎಲ್ರಿಗೂ ಈ ಭಗವಂತ ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಇಲ್ಲೇನೆಲ್ಲ ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಕೈಗೊಂಡಿದ್ದಾರೆ, ಇನ್ನೂ ಒಂದಷ್ಟು ರಸ್ತೆಗಳು ಆಗ್ಬೇಕಾಗಿದೆ. ನಾನು ಮೊನ್ನೆ ನಮ್ಮ ಇಲ್ಲಿ ಅಭಿವೃದ್ಧಿ ಕಮಿಟಿಗೆ ಹೇಳಿದೆ, ಇಲ್ಲಿ ರಸ್ತೆ ಅದು ತುಂಬಾ ಅನಾನುಕೂಲ ಇದೆ, ನನ್ನ ಕಡೆಯಿಂದ ಏನೆಲ್ಲ ಶಕ್ತಿ ಮೀರಿ ಮಾಡ್ಬೋದು ಅದನ್ನ ಮಾಡೋಣ ಅಂತ ಕೂಡ ಮೊನ್ನೆ ನಮ್ಮ ಇಲ್ಲಿ ಅಭಿವೃದ್ಧಿ ಕಮಿಟಿನಲ್ಲಿ ಹೇಳಿದ್ದೀವಿ. ಆದಷ್ಟು ಬೇಗನೆ ಅದನ್ನೊಂದು ಪೂಜೆ ಮಾಡಿ ಆ ರಸ್ತೆನ ಒಂದು ಮಾಡಲೇಬೇಕು ಅಂತ ಇಲ್ಲಿರುವಂಥ ನಮ್ಮ ಅಭಿವೃದ್ಧಿ ಕಮಿಟಿ ಮತ್ತೆ ನಮ್ಮ ಮುಖಂಡರುಗಳು ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನದಂತೆ ಭಗವಂತ ಆಶೀರ್ವಾದ ಇದ್ರೆ ಖಂಡಿತ ಮುಂದಿನ ಸಾರಿ ಜಾತ್ರೋತ್ಸವಗಳ ರಸ್ತೆ ಕೂಡ ಮಾಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಾನು ಹೇಳ್ತಿದ್ದೀನಿ, ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಏನಿವತ್ತಿನ ದಿವಸ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಪ್ರತಿ ವರ್ಷ ಪ್ರತಿನಿಧಿಯ ಹಾದಿಯಲ್ಲಿ ರಥೋತ್ಸವವನ್ನ ಮಾಡ್ಕೊಂಡ್ ಬಂದಿರ್ತಾರೆ. ನಾವು ನೋಡ್ತಾ ಇದೀವಿ, ದಿನೇ ದಿನೇ ಜನಗಳಿಗೆ ಭಕ್ತಿ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ವರ್ಷಪಳ್ಳಿ ಹೋಬಳಿ ಈ ದೇವಸ್ಥಾನ ತುಂಬಾ ಪುರಾತನವಾದದ್ದು, ಇದಕ್ಕೆ ಒಂದು ಇತಿಹಾಸ ಇದೆ. ಈ ಇತಿಹಾಸ ಉಳ್ಳಂತ ಈ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ವಿಶೇಷವಾಗಿ ನಮ್ಮ ಶಾಸಕರಾದಂತಹ ರವಿಯಣ್ಣವರು ಕೂಡ ಪಾಲ್ಗೊಂಡಿದ್ದು ತುಂಬಾ ವಿಶೇಷತೆ. ಹಾಗಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೂ ಹಾಗೂ ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳೆ ಮಳೆ ಆಗೋದ್ರ ಮುಖಾಂತರ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ವಿಶೇಷವಾದ ಬೆಳೆ ಬಂದು ಅವರ ಮುಖದಲ್ಲಿ ಮಂದಹಾಸ ಮೂಡಲಿ. ಹಾಗೂ ನಾಳೆ ಏನು ಮಕರ ಸಂಕ್ರಾಂತಿ ಇದೆ, ಆ ಸಂಕ್ರಾಂತಿಯನ್ನು ಇದೇ ರೀತಿಯಾಗಿ ನಮ್ಮ ಜನಗಳು ಆಚರಣೆ ಮಕ್ಕ ಮಾಡೋದ್ರ ಮುಖಾಂತರ ನಮ್ಮ ಹಿಂದುತ್ವವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಮ್ಮ ವಿಶೇಷವಾದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನಾಗರಿಕರಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ನಮ್ಮ ಹೆಸರು ಸುರೇಶ್ ಅಂತ, ರಾಮಲಿಂಗೇಶ್ವರ ದೇವಸ್ಥಾನದ ಅರ್ಚಕರು ನಾವು. ನಾವು ತಲೆ ಮೂರು ತಲೆ ತಲೆಮಾರುಗಳಿಂದ ನಾವು ವಂಶಾವಧಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ದೇವಸ್ಥಾನ ಬಂದು ಜಕಣಾಚಾರಿ ಕಾಲದಲ್ಲಿ ದೇವಸ್ಥಾನ ಪ್ರತಿಷ್ಠೆ ಹಾಗೂ ದೇವರ ಪ್ರತಿಷ್ಠೆ ಬಂದು ಶ್ರೀರಾಮಚಂದ್ರನು ವನವಾಸಕ್ಕೆ ಬಂದಿದ್ದಾಗ ನೀರು ಬೇಕು ಅಂತ ಹೇಳಿದಾಗ ಅವ ಸೀತಾದೇವಿ ಬಾಯಾರಿಕೆ ನೀರು ಬೇಕು ಅಂದಾಗ ಬಾಣ ಹೊಡೆದು ಬಾಣ ಹೊಡೆದು ನೀರು ತರಿಸಿ ಇಲ್ಲಿ ನಮ್ಮದೇ ಒಂದು ಏನೋ ಒಂದು ಇದಿರಬೇಕು ಅಂತ ಹೇಳಿದ್ರೆ ಇನ್ನೂ ಏನು ಮಾಡಬೇಕು ಅಂದಾಗ ಇನ್ನೂ ಎರಡು ಬಾಣ ಹೊಡಿಬೇಕು, ರಾಮ ಲಕ್ಷ್ಮಣ ಸೀತಾ ಅಂದ್ಬಿಟ್ಟು ಮೂರು ಕಲ್ಯಾಣಿಗಳಾಗಬೇಕು, ಮೂರು ದೊಣೆ ಆಗಬೇಕು, ಇಲ್ಲಿ ಎಲ್ಲ ಕಾಲದಲ್ಲೂ ನೀರಿರಬೇಕು, ಇಲ್ಲಿ ಇಲ್ಲಿ ಬಂದವರಿಗೆ ನಮ್ಮ ಚರಿತ್ರೆ ಹೇಳಬೇಕು ಅಂತ ಇಲ್ಲೊಂದು ದೇವಸ್ಥಾನ ಪ್ರತಿಷ್ಠೆ ಆಗಬೇಕು ಅಂತ ಹೇಳಿದಾಗ ಆಂಜನೇಯನ ಸಂಜೀವನಿಗೆ ಕಳಿಸಿ ಲಿಂಗ ಲಿಂಗ ತಗೊಂಬರೋದಕ್ಕೆ ಹೋದಾಗ ಬರುವ ತಡವಾಗೋದಕ್ಕೆ ಮಣ್ಣಿನಲ್ಲೇ ಲಿಂಗ ಥರ ಪ್ರತಿಮೆ ಮಾಡಿ ಪ್ರತಿಷ್ಠೆ ಮಾಡಿ ರಾಮಲಿಂಗೇಶ್ವರ ಅಂತ ಹೆಸರಿಟ್ಟು ಪಕ್ಕದಲ್ಲಿ ಹನುಮಲಿಂಗೇಶ್ವರ ಅಂತ ನಿನ್ನ ಹೆಸರಲ್ಲೇ ಪ್ರತಿಷ್ಠೆ ಮಾಡಿ ನಿನ್ನ ದರ್ಶನ ಮಾಡ್ಕೊಂಡು ನನ್ನ ದರ್ಶನಕ್ಕೂ ಬರಲಿ, ರಾಮನ ದರ್ಶನಕ್ಕೆ ಬರಲಿ ಅಂದ್ಬಿಟ್ಟು ಇದು ರಾಮಲಿಂಗೇಶ್ವರ ಮತ್ತು ಹನುಮ ರಾಮಲಿಂಗೇಶ್ವರ ಅಂತ ಪ್ರತಿಷ್ಠೆ ಮಾಡಿ ಇಲ್ಲಿ ಎಲ್ಲ ಕಾಲದಲ್ಲೂ ದೊಣೆಗಳಲ್ಲಿ ನೀರಿರ್ತದೆ. ಇಲ್ಲಿ ಯಾವುದೇ ಒಂದು ಇದು ಇರೋದಿಲ್ಲ. ಆರೋಗ್ಯ ಸಮಸ್ಯೆ, ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಅಂತವೇನೇ ಇದ್ರು ಕೂಡ ಈ ದೊಣೆಗಳಲ್ಲಿ ಬಂದು ಸ್ನಾನ ಮಾಡಿಕೊಂಡು ಒಂದು ಸಂಕಲ್ಪ ಮಾಡ್ಕೊಂಡು ಹೋದರೆ ಖಂಡಿತ ಆಗುತ್ತೆ. ಬಹಳ ನೀರಿನ ಒಂದು ಮಹಿಮೆ ಇದೆ.
ಇದು ಮೊದಲನೇ ಪೌರ್ಣಮಿಗೆ ಯಾಕೆ ಮಾಡ್ತಾರೆ ಸ್ವಾಮಿ? ಜನವರಿ
ಪುಷ್ಯಶುದ್ಧ ಪೌರ್ಣಮಿ ಪ್ರತಿ ವರ್ಷವೂ ಅದು ಹಾಂ ಜನವರಿಯಲ್ಲೇ ಬರುತ್ತೆ.
ಜನವರಿಗೆ ಬರುತ್ತಾ?
ಇದು ಪುಷ್ಯಶುದ್ಧ ಪೌರ್ಣಮಿ ದಿವಸ ಬ್ರಹ್ಮರಥೋತ್ಸವ ಆಗುತ್ತದೆ. ಬಹಳ ವಿಶೇಷವಾಗಿ ರಥೋತ್ಸವ.